ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ಈ ವಿಡಿಯೋದಲ್ಲಿ ಕೊಡುಂಗಲ್ಲೂರಿನ ಶ್ರೀ ಕುರುಬ ಭಗವತಿ ದೇವಾಲಯದ ಬಗ್ಗೆ ತಿಳಿಯೋಣ. ಕೇರಳದ ತ್ರಿಶೂರ್ ಜಿಲ್ಲೆಯ ಕೊಡುಂಗಲ್ಲೂರಿನಲ್ಲಿರುವ ಪ್ರಸಿದ್ಧ ದೇವಾಲಯ ಶ್ರೀ ಕುರುಬ ಭಗವತಿ ದೇವಾಲಯ. ಇದನ್ನ ಭಗವತಿಯ ಮೂಲ ಕೇಂದ್ರವೆಂದು ಪರಿಗಣಿಸಲಾಗಿದೆ ಮತ್ತು ಇದನ್ನ ಲೋಕಾಂಬಿಕ ದೇವಾಲಯ ಅಂತ ಕರೆಯಲಾಗುತ್ತೆ. ಕೇರಳದಲ್ಲಿ ಮೊದಲ ಬಾರಿಗೆ ಕೊಡುಂಗಲ್ಲೂರಿನಲ್ಲಿ ಆದಿಪರಾಶಕ್ತಿಯನ್ನ ಭದ್ರಕಾಳಿಯ ರೂಪದಲ್ಲಿ ಸ್ಥಾಪಿಸಲಾಯಿತು. ಇದಕ್ಕಾಗಿ ಅನೇಕ ತಾಂತ್ರಿಕ ತಂತ್ರಗಳನ್ನ ಬಳಸಲಾಗಿದೆ ಅಂತ ಹೇಳಲಾಗುತ್ತೆ. ಇಂದು ಕೇರಳದಲ್ಲಿ ಕಂಡುಬರುವ ಅನೇಕ ಭಗವತಿ ದೇವಾಲಯಗಳು ಮತ್ತು ಕುರುಂಬ ಕಾವುಗಳಲ್ಲಿ ಇಲ್ಲಿಗೆ ತಂದು ಸ್ಥಾಪಿಸಲಾಗಿದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಕೊಡುಂಗಲ್ಲೂರಿನ ಭಗವತಿ ದೇವಾಲಯವನ್ನ ಕೇರಳದ ಇತರ ಅರವತ್ನಾಲ್ಕು ಕಾಳಿ ದೇವಾಲಯಗಳ ಮಾತೃ ದೇವಾಲಯ ಅಂತ ಪರಿಗಣಿಸಲಾಗಿದೆ. ಅಂದ್ರೆ ಮೂಲಸ್ಥಾನ ಅಂತ ಪರಿಗಣಿಸಲಾಗಿದೆ. ಇಲ್ಲಿನ ದ್ರಾವಿಡ ಭಗವತಿ ಕೇರಳದಲ್ಲಿ ಕೊಡುಂಗಲ್ಲೂರಮ್ಮ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದ್ದಾಳೆ. ಉತ್ತರಕ್ಕೆ ಮುಖ ಮಾಡಿದ್ದಾಳೆ. ಭಗವತಿಯ ಜೊತೆಗೆ ಏಳು ತಾಯಂದಿರ ದೇವತೆಯನ್ನ ಸಹ ಇಲ್ಲಿ ನಾವು ಕಾಣಬಹುದು. ಹಾಗಾದ್ರೆ ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಕೆಲವೊಂದು ದಂತಕಥೆಗಳನ್ನ ತಿಳಿಯೋಣ. ಈ ದೇವಾಲಯದಲ್ಲಿ ಶಿವನು ಕೂಡ ಸಮಾನ ಪ್ರಾಮುಖ್ಯತೆಯನ್ನ ಹೊಂದಿರುವ ಮತ್ತೊಂದು ದೇವರು. ಈ ದೇವಾಲಯವು ಪ್ರಾಚೀನ ಕೇರಳದ ನೂರ ಎಂಟು ಶಿವ ದೇವಾಲಯಗಳಲ್ಲಿ ಒಂದು ಅಂತ ಹೇಳ್ಬೋದು. ಈ ದೇವಾಲಯದ ಉಲ್ಲೇಖವನ್ನ ನೂರ ಎಂಟು ಶಿವಾಲಯ ಸ್ತೋತ್ರದಲ್ಲಿ ಕಾಣಬಹುದು. ಆದರೆ ಇಲ್ಲಿ ಒಂದು ವಿಶೇಷತೆ ಅಂದ್ರೆ ಭಗವತಿಗೆ ಶಿವನಿಗಿಂತಲೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಈ ದೇವಾಲಯದಲ್ಲಿ ಕಾಣಬಹುದು. ಕೊಡುಂಗಲ್ಲೂರಿನ ಭಗವತಿ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅನೇಕ ದಂತಕಥೆಗಳನ್ನ ಕಾಣಬಹುದು. ಅವುಗಳಲ್ಲಿ ಕೆಲವನ್ನ ತಿಳಿಯೋಣ. ಕೊಡುಂಗಲ್ಲೂರಿನಿಂದ ಕೇರಳವನ್ನ ಆಳಿದ ಚೇರನ್ ಚೆಂಗುಟ್ಟವಾನ್ ಮೊದಲು ಕನ್ನಕಿಯನ್ನ ಪ್ರತಿಷ್ಠಾಪಿಸಿ ದೇವಾಲಯವನ್ನ ನಿರ್ಮಿಸಿದರು ಎನ್ನುವ ಕಥೆ ಇದೆ. ಕುರುಂಬಕಾವು ಶ್ರೀ ಕುರುಂಬ ಭಗವತಿ ದೇವಸ್ಥಾನದ ದಕ್ಷಿಣಕ್ಕೆ ಸುಮಾರು ಮುನ್ನೂರು ಮೀಟರ್ ದೂರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹದಿನೇಳರ ಪಕ್ಕದಲ್ಲಿ ಪಶ್ಚಿಮಕ್ಕೆ ಎದುರಾಗಿದೆ. ಇಲ್ಲಿಯೇ ಚೇರನ್ ಚೆಂಗುಟ್ಟವಾನ್ ಮೊದಲು ಕನ್ನಕಿಯನ್ನ ಪ್ರತಿಷ್ಠಾಪಿಸಿದನು. ಚೇರನ್ ಚೆಂಗುಟ್ಟವಾನ್ ಸ್ಥಾಪಿಸಿದ ಕನ್ನಕಿ ಸ್ಮಾರಕ ಶಿಲೆಯು ಅನೇಕ ಬದಲಾವಣೆಗಳಿಗೆ ಒಳಗಾಯಿತು. ಇಂದು ನಾವು ನೋಡುತ್ತಿರುವ ಭಗವತಿ ದೇವಸ್ಥಾನವು ನಂತರ ಅಸ್ತಿತ್ವಕ್ಕೆ ಬಂದಿತು. ಕೊಟ್ಟವೈ ದೇವತೆ ಪ್ರಾಚೀನ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಪೂಜಿಸಲ್ಪಟ್ಟ ಆರಂಭಿಕ ದ್ರಾವಿಡ ದೇವತೆ. ಈ ದೇವಿಯು ವಿವಿಧ ವಿಕಾಸಗಳ ಮೂಲಕ ನಂತರ ಭದ್ರಕಾಳಿ ಎಂದು ಕರೆಯಲ್ಪಟ್ಟಳು. ಈ ದೇವತೆಯು ಮಾತೃದೇವತೆಯ ಆರಾಧನೆ, ಫಲವತ್ತತೆ, ಕೃಷಿ ಸಂಸ್ಕೃತಿ ಮತ್ತು ಯುದ್ಧದಲ್ಲಿ ವಿಜಯದೊಂದಿಗೆ ಸಂಬಂಧ ಹೊಂದಿದ ದೇವತೆಯಾಗಿದ್ದಳು. ಚಿಲಪತಿಕಾರನು ನಾಯಕಿ ಅಥವಾ ಅವತಾರ ಕಣ್ಣಕಿಯನ್ನು ಪತ್ನಿ ಕಡವುಳ್ ಅಥವಾ ಪತ್ನಿ ದೇವರು ಎಂದು ಕರೆಯಲಾಗುತ್ತಿತ್ತು. ಚೆಂಗುಟ್ಟವನ್ ಕಾಲದಲ್ಲಿ ಕೊಡುಂಗಲ್ಲೂರಿನ ಸುತ್ತಮುತ್ತ ಜೈನ ಧರ್ಮ ಪ್ರಭಾವ ಬೀರಿತ್ತು. ಕನ್ನಕಿಯನ್ನ ಪತ್ನಿ ಕಡವುಳ್ ಎಂದು ಕರೆಯಲಾಗುತ್ತಿತ್ತು. ಕನ್ನಕಿಯ ವಿಗ್ರಹವನ್ನ ಕೆತ್ತಲು ಕಲ್ಲನ್ನ ಅನೇಕ ರಾಜರನ್ನ ಸೋಲಿಸಿದ ನಂತರ ಹಿಮಾಲಯದಿಂದ ತರಲಾಯಿತು ಎಂದು ಸಂಗಮ್ ಸಾಹಿತ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಅನೇಕ ರಾಜರು ಅದರ ಪ್ರತಿಷ್ಠಾನ ಸಮಾರಂಭಗಳಲ್ಲಿ ಭಾಗವಹಿಸಿದ್ದರು. ಅದರಲ್ಲಿ ಸಿಲೋನ್ನ ಗಜಬಾವು ಅವರಲ್ಲಿ ಒಬ್ಬನಾಗಿದ್ದ.
ಮಹಾಯಾಮ ಪಾಲಿಯಲ್ಲಿ ಬರೆದ ಮಹಾವಂಶದಲ್ಲಿ ಗಜಬಾವು ಎರಡನೇ ಶತಮಾನದಲ್ಲಿ ಸಿಲೋನನ್ನ ಆಳುತ್ತಿದ್ದನೆಂದು ಮತ್ತು ಅವನು ದೋಣಿಯಲ್ಲಿ ಬಂದು ಪತ್ನಿ ದೇವಿಯನ್ನ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸಿದ್ದನು ಎಂದು ಉಲ್ಲೇಖಿಸಲಾಗಿದೆ. ಕನ್ನಕ್ಕೆ ಪ್ರತಿಷ್ಠಾಪನೆಯು ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಕೊಡುಂಗಲ್ಲೂರಿನಲ್ಲಿ ನಡೆಯಿತು ಎಂದು ಊಹಿಸಬಹುದು. ಚೇರನ್ ಚೆಂಗುಟ್ಟವಾನ್ ಸ್ಥಾಪಿಸಿದ ವಿಗ್ರಹವು ಒಂದು ಸ್ಥಾನವನ್ನ ಹೊಂದಿರುವ ಕಣ್ಣಕ್ಕೆದಾಗಿತ್ತು ಎಂಬುದು ಸಾಹಿತ್ಯಿಕ ಉಲ್ಲೇಖವಾಗಿದೆ. ಅದ್ಯಾಕೋ ಇಂದು ಇಲ್ಲಿರುವ ವಸೂರಿಮಲೆ ದೇವತೆಯ ಆಕಾರವು ಇದನ್ನ ಹೋಲುತ್ತಿರುವುದನ್ನ ನಾವು ಕಾಣಬಹುದು. ಆದರೆ ಕೆಲವು ದಂತಕಥೆಯ ಪ್ರಕಾರ ಕಣ್ಣಗಿಯು ಕೊಡುಂಗಲ್ಲೂರಿಗೆ ಬಂದು ಭಗವತಿಯನ್ನ ಪೂಜಿಸಿ ದೇವಿಯೊಂದಿಗೆ ಲೀನವಾಗಿದ್ದಾಳೆ ಅಂತ ನಂಬಲಾಗಿದೆ. ಇನ್ನು ಕೆಲವೊಂದು ಇತಿಹಾಸಕಾರರು ಹೇಳುವ ಪ್ರಕಾರ ಅಶೋಕನ ಆಳ್ವಿಕೆಯಲ್ಲಿ ಬೌದ್ಧ ಧರ್ಮ ಜನಪ್ರಿಯವಾಗಿ ನಂತರ ಚೇರ ರಾಜರು ಅಳವಡಿಸಿಕೊಂಡ ಕಾರಣ ಈ ದೇವಾಲಯವು ಒಂದು ಕಾಲದಲ್ಲಿ ಬೌದ್ಧ ಮಠವಾಗಿತ್ತು ಮತ್ತು ಕುರುಂಬ ಭಗವತಿ ದೇವಾಲಯವು ಒಂದು ಕಾಲದಲ್ಲಿ ಬೌದ್ಧ ಕೇಂದ್ರವಾಗಿತ್ತು ಎಂದು ಅನೇಕ ಇತಿಹಾಸಕಾರರು ನಂಬುತ್ತಾರೆ. ಅಲ್ಲಿ ತ್ಯಾಗದ ಕಲ್ಲಾಗಿ ಬಳಸಲಾದ ದುಂಡಿಗಿನ ಕಲ್ಲಿನ ಮೇಲಿನ ಕಮಲದ ದಳಗಳು ಆ ಕಲ್ಲು ಬೌದ್ಧ ಸ್ತೂಪದ ಭಾಗವಾಗಿತ್ತು ಎಂದು ಸೂಚಿಸುತ್ತವೆ. ಬೌದ್ಧರನ್ನ ಎದುರಿಸಲು ಈ ದೇವಾಲಯದಲ್ಲಿ ಕೋಳಿ ಬಲಿ ಮತ್ತು ಭರಣಿಪಟ್ಟಿನ ಆಡನ್ನ ಪರಿಚಯಿಸಲಾಯಿತು ಎಂಬ ಹೇಳಿಕೆಯಲ್ಲಿ ಸ್ವಲ್ಪ ಸತ್ಯವಿದೆ ಎಂದು ಕೆಲವು ಇತಿಹಾಸಕಾರರು ನಂಬುತ್ತಾರೆ. ಕೆಲವು ಇತಿಹಾಸಕಾರರು ಇದು ಮೊದಲನೇದಾಗಿ ಜೈನ ದೇವಾಲಯವಾಗಿತ್ತು. ಇದಕ್ಕೆ ಅವರು ವಾದಿಸುವ ತರ್ಕವೇನೆಂದ್ರೆ ಕೊಡಂಗಲ್ಲೂರ್, ಕೊಡಂ ಕಲ್ಲೂರ್ ಮತ್ತು ಜೈನ ದೇವಾಲಯಗಳನ್ನ ಕಲ್ಲು ಎಂದು ಕರೆಯಲಾಗುತ್ತಿತ್ತು ಅಂತ ಹೇಳ್ತಾರೆ. ಇದು ನಂತರ ಶಿವ ದೇವಾಲಯವಾಗಿ ವಿಕಾಸಗೊಂಡರು ತ್ರಿಕಣ್ಣಮತ್ತಿಕ್ಕಳಂ ಶಿವ ದೇವಾಲಯ ಮತ್ತು ಇತರ ದೇವಾಲಯಗಳು ಹಿಂದೆ ಜೈನ ದೇವಾಲಯಗಳಾಗಿದ್ದವು ಎಂಬ ಪ್ರಾಚೀನ ಇತಿಹಾಸವನ್ನ ಈ ವಾದಕ್ಕೆ ಬೆಂಬಲವಾಗಿ ಉಲ್ಲೇಖಿಸಲಾಗಿದೆ. ನಂತರದ ಕಾಲದಲ್ಲಿ ಶೈವ ಧರ್ಮದ ಹರಡುವಿಕೆಯೊಂದಿಗೆ ಅದು ಅವರ ದೇವಾಲಯವಾಯಿತು. ಹೀಗಾಗಿ ಶಿವನನ್ನ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇದಕ್ಕೆ ಪುಷ್ಟಿ ನೀಡುವಂತೆ ಕೊಡುಂಗಲ್ಲೂರಿನ ಭಗವತಿ ದೇವಾಲಯದಲ್ಲಿ ಶಿವ ದೇವಾಲಯವೇ ಬಹಳ ಪ್ರಾಚೀನವಾದುದು ಅಂತ ನಂಬಲಾಗುತ್ತೆ. ಇನ್ನು ಶಕ್ತಿಗಳು ಮಹಿಳೆ ಸೃಷ್ಟಿಯ ಆಧಾರ ಎಂಬ ಪರಿಕಲ್ಪನೆಯ ಆಧಾರದ ಮೇಲೆ ಪ್ರಾಥಮಿಕ ದೇವತೆಯಾದ ಕಾಳಿಯನ್ನ ಪೂಜಿಸಿದರು. ಅದರ ನಂತರ ಅವಳು ಪಾರ್ವತಿಗೆ ಸಮರ್ಥಕಳಾದಳು. ಇನ್ನು ಕೊಡುಂಗಲ್ಲೂರ್ ಅಮ್ಮನಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಕಥೆಗಳನ್ನ ಕೇಳಬಹುದು. ಅವುಗಳ ಬಗ್ಗೆ ತಿಳಿಯೋಣ. ಪರಶುರಾಮನ ಪ್ರತಿಷ್ಠಾಪಿಸಿದ ನಾಲ್ಕು ದೇವತೆಗಳಲ್ಲಿ ಕೊಡುಂಗಲ್ಲೂರಮ್ಮನ್ನು ಲೋಕಾಂಬಿಕ ಎಂದು ಕರೆಯಲಾಗುತ್ತೆ. ಕೇರಳವನ್ನ ಸಾಂಕ್ರಾಮಿಕ ರೋಗಗಳನ್ನ ಮತ್ತು ವಿಪತ್ತುಗಳಿಂದ ರಕ್ಷಿಸಲು ಭಗವತಿಯನ್ನ ಪ್ರತಿಷ್ಠಾಪಿಸಲಾಗಿದೆ ಎಂದು ನಂಬಲಾಗಿದೆ. ಇನ್ನು ತನ್ನ ಪತಿಯ ಮರಣದ ದುಃಖದಲ್ಲಿ ಮಧುರೈ ನಗರವನ್ನ ಸುಟ್ಟು ಹಾಕಿದ ಕಣ್ಣಗಿ ಮಧುರಾ ಮೀನಾಕ್ಷಿಯ ಕೋರಿಕೆಯಂತೆ ಕೊಡುಂಗಲ್ಲೂರಿನನ್ನ ತಲುಪುತ್ತಾಳೆ ಮತ್ತು ಉತ್ತರದ ದೇವಾಲಯದಲ್ಲಿ ಬ್ರಹ್ಮಾಂಡದ ಸೃಷ್ಟಿಕರ್ತ ಪರಾಶಕ್ತಿಯೊಂದಿಗೆ ವಿಲೀನಗೊಂಡು ಮೋಕ್ಷವನ್ನ ಪಡೆದಳು ಎಂಬ ಕತೆ ಕೂಡ ಇದೆ. ಇನ್ನು ಭದ್ರಕಾಳಿಯನ್ನ ದುರ್ಗೆಯ ಉಗ್ರ ರೂಪವೆಂದು ಕಲ್ಪಿಸಲಾಗಿದೆ. ದಂತಕಥೆಯ ಪ್ರಕಾರ ಆ ಮುತ್ತು ಚಾಮುಂಡಿ ಅವಳು ದುರ್ಗೆಯ ಹಣೆಯಿಂದ ಹೊರಹೊಮ್ಮಿ ಚಂಡಾಮುಂಡರನ್ನ ಕೊಂದಳು.
ಇನ್ನು ಈ ದೇವಾಲಯದಲ್ಲಿ ನವರಾತ್ರಿಯ ದಿನದಂದು ವಿದ್ಯಾರಂಭ ಶಿಕ್ಷಣದ ದೇವತೆ ಸರಸ್ವತಿಯನ್ನ ಪೂಜಿಸಲಾಗುತ್ತೆ. ತಲಪೋಲಿ ದಿನದಂದು ಸಂಪತ್ತಿನ ದೇವತೆ ಮಹಾಲಕ್ಷ್ಮಿಯನ್ನ ಪೂಜಿಸಲಾಗುತ್ತೆ ಮತ್ತು ವೃಶ್ಚಿಕ ತ್ರಿಕಾರ್ತಿಕ ವಿನಾಶದ ದೇವತೆ ದುರ್ಗೆಯನ್ನ ಪೂಜಿಸಲಾಗುತ್ತೆ. ಮಾರ್ಕಂಡೇಯ ಪುರಾಣದ ಭದ್ರೋಲ್ಪತ್ತಿ ಪ್ರಕಾರದಲ್ಲಿ ಒಂದು ಪ್ರಮುಖವಾದ ಭದ್ರಕಾಳಿ ಪರಿಕಲ್ಪನೆ ಇದೆ. ಕೇರಳದ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಪೂಜಿಸಲ್ಪಡುವ ದೇವತೆ ಇದು. ಶಿವನ ಮೂರು ಕಣ್ಣುಗಳಲ್ಲಿರುವ ಬೆಂಕಿಯಿಂದ ಜನಿಸಿದ ದೇವತೆ ಅವಳು. ನಾಯಕ ದಾರಿಕನನ್ನ ಕೊಲ್ಲಲು ಅವಳು ಅವತರಿಸಿದಳು. ಬ್ರಹ್ಮನ ಮುಂದೆ ತಪಸ್ಸು ಮಾಡಿದ ದಾರಿಕನು ಒಬ್ಬ ಮಹಿಳೆಯ ಕೈಯಲ್ಲಿ ಮಾತ್ರ ಸಾಯಬೇಕೆಂಬ ವರವನ್ನ ಪಡೆದನು. ಹತ್ತು ಸಾವಿರ ಆನೆಗಳ ಬಲವನ್ನ ಯುದ್ಧ ಭೂಮಿಯಲ್ಲಿ ಚೆಲ್ಲುವ ಪ್ರತಿ ರಕ್ತದ ಹನಿಯಿಂದ ತನ್ನಂತಹ ಸಾವಿರಾರು ದಾರಿಕರು ಹುಟ್ಟಬಹುದೆಂಬ ವರವನ್ನ ಮತ್ತು ಬ್ರಹ್ಮನ ಮಂತ್ರವನ್ನ ವರವಾಗಿ ಪಡೆದನು. ದಾರಿಕನು ಮೂರು ಲೋಕಗಳನ್ನ ಗೆದ್ದು ಸ್ವರ್ಗವನ್ನ ವಶಪಡಿಸಿಕೊಂಡನು. ದಾರಿಕನ ಕಿರುಕುಳದಿಂದ ಎಲ್ಲರೂ ತೊಂದರೆಗೆ ಈಡಾದರು. ಕೊನೆಗೆ ಎಲ್ಲರೂ ಮಹಾದೇವನನ್ನು ನೋಡಿ ತಮ್ಮ ದುಃಖವನ್ನ ವ್ಯಕ್ತಪಡಿಸಿದರು. ಶಿವನ ಸೂಚನೆಯ ಮೇರೆಗೆ ಆರು ದೇವತೆಗಳು ದೇವತೆಗಳ ಶಕ್ತಿಗಳಾಗಿ ಬ್ರಾಹ್ಮಿ, ಮಹೇಶ್ವರಿ, ವೈಷ್ಣವಿ, ವಾರಾಹಿ, ಕೌಮಾರಿ ಮತ್ತು ಇಂದ್ರಾಣಿ ದಾರಿಕನ ವಿರುದ್ಧ ಹೋರಾಡಿದರು, ಆದರೆ ಸೋತರು. ದಾರಿಕನಿಗೆ ಸರಿಯಾದ ಮಾರ್ಗದಲ್ಲಿ ಸಲಹೆ ನೀಡಲು ಶಿವನು ನಾರದನನ್ನ ಕಳುಹಿಸಿದನು. ಆದರೆ ದಾರಿಕನು ದೂತನನ್ನ ಕೊಲ್ಲಲು ಪ್ರಯತ್ನಿಸಿದನು. ಇದರಲ್ಲಿ ಕೋಪಗೊಂಡ ಮಹಾದೇವನು ಕಣ್ಣುಗಳ ಬೆಂಕಿಯಿಂದ ಶ್ರೀ ಭದ್ರಕಾಳಿ ಕಾಣಿಸಿಕೊಂಡಳು. ಆ ಭದ್ರಕಾಳಿ ದಾರಿಕನನ್ನ ಯುದ್ಧಕ್ಕೆ ಸವಾಲು ಹಾಕಿ ಯುದ್ಧದಲ್ಲಿ ಕೊಂದಳು. ಇದು ವೆತಲಕನೊಂದಿಗಿನ ದೇವಿ. ದಾರಿಕನ ರಕ್ತದ ಒಂದು ಹನಿಯು ನೆಲದ ಮೇಲೆ ಬೀಳದೆ ಕಾಳಿ ವೆತಲಕನ ಮತ್ತು ಶಿವನ ಗಣಗಳನ್ನ ಕುಡಿದಳು. ನಂತರ ದಾರಿಕನ ತಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಭಗವತಿ ಕೈಲಾಸಕ್ಕೆ ಹಿಂತಿರುಗಿದಳು. ವನಬಲಿಯ ನಂತರ ಶ್ರೀ ಭದ್ರಕಾಳಿ ಕೈಲಾಸವನ್ನ ತಲುಪಿ ಶ್ರೀ ಪರಮೇಶ್ವರನಿಗೆ ನಮಸ್ಕರಿಸಿದಾಗ ಭಗವಾನ್ ಶ್ರೀ ಭದ್ರಕಾಳಿಗೆ ಹೀಗೆ ಹೇಳಿದರು: ನೀನು ಧನ್ಯಲಾಗಲಿ, ನೀನು ಎಲ್ಲಾ ಲೋಕಗಳಿಗೆ ವರವಾಗಿ ಮತ್ತು ಎಲ್ಲರಿಗೂ ದಾನ ನೀಡುವವನಾಗಿ ಶಾಶ್ವತವಾಗಿ ಆಳ್ವಿಕೆ ಮಾಡಲಿ. ಜನರ ಎಲ್ಲಾ ರೀತಿಯ ಪಾಪಗಳು ದೂರವಾಗಲಿ. ದುಷ್ಟರನ್ನ ಕೊಂದು ಅವರ ದೇವಾಲಯಗಳಲ್ಲಿ ಎಲ್ಲರಿಗೂ ಪೂಜೆಯಾಗಿ ವಾಸಿಸು. ಅವರು ನಿನಗೆ ಏನು ಕೊಟ್ಟರೂ ನೀನು ಸ್ವೀಕರಿಸಬೇಕು. ಎಲ್ಲಾ ಜನರು ನಿನ್ನನ್ನು ಕುಲದೇವರೆಂದು ಪೂಜಿಸುತ್ತಾರೆ. ನಿನ್ನ ಕಥೆಯನ್ನು ಪಠಿಸುವ ಮೂಲಕ ಅವರು ನೃತ್ಯ ಮಾಡುತ್ತಾರೆ. ಹಾಗೆ ಮಾಡುವವರ ಎಲ್ಲಾ ಆಸೆಗಳನ್ನ ನೀನು ಪೂರೈಸಲಿ. ಕೆಲವರು ಸಮಯ ಧರ್ಮದ ಪ್ರಕಾರ ಮೀನು, ಮಾಂಸ ಮತ್ತು ಮದ್ಯವನ್ನ ಅರ್ಪಿಸುವ ಮೂಲಕ ನಿನ್ನನ್ನು ಪೂಜಿಸುತ್ತಾರೆ. ನೀನು ಅವರಿಗೆ ಬೇಕಾದುದನ್ನು ಸಹ ನೀಡಲಿ. ನೀನು ಅವರ ಮೂರು ರೀತಿಯ ದುಃಖಗಳನ್ನ ತೆಗೆದು ಹಾಕಲಿ. ಅವರೆಲ್ಲರೂ ಮಕ್ಕಳು ಮತ್ತು ಸಂಪತ್ತಿನೊಂದಿಗೆ ದೀರ್ಘಕಾಲ ಸಂತೋಷದಿಂದ ಬದುಕಲಿ. ನನ್ನ ಹೆಸರನ್ನ ಎಲ್ಲಿ ಜಪಿಸಿದರೂ ನನ್ನ ಉಪಸ್ಥಿತಿ ಇರುತ್ತದೆ ಮತ್ತು ಕಲಿಯುಗದಲ್ಲಿ ಭಕ್ತರ ಕಾಯಿಲೆಗಳು ಬೇಗನೆ ಗುಣವಾಗುತ್ತದೆ ಎಂದು ಭಗವತಿಗೆ ಹೇಳಿದರು. ಇದರಂತೆ ದೇವಿಯು ಭೂಲೋಕದಲ್ಲಿ ನೆಲೆಯಾಗಿದ್ದಾಳೆ ಅಂತ ಕಥೆಯೂ ಹೇಳುತ್ತೆ. ಶಾಕ್ತೇಯ ಪದ್ಧತಿಯಲ್ಲಿ ಮದ್ಯ, ಮಾಂಸ, ಮೀನು ಮತ್ತು ಮುದ್ರೆಯ ಐದು ಭಾಗಗಳ ಪೂಜೆಯ ಮೂಲಕ ದೇವಿಯು ಪ್ರಸನ್ನಲಾಗುತ್ತಾಳೆ ಎಂದು ನಂಬಲಾಗಿದೆ. ಇದು ಕೊಡಂಗಲ್ಲೂರ್ ಭರಣಿಯಲ್ಲಿ ಮುಖ್ಯವಾಗಿದೆ. ಇನ್ನು ದೇವಿ ದಾರಿಕನನ್ನ ಸೋಲಿಸಿದ ರೇವತಿಯ ದಿನದಂದು ರೇವತಿ ವಿಳಕ್ಕು ಆಚರಿಸಲಾಗುತ್ತದೆ. ಕೋಳಿಕಲ್ಲನ್ನ ಕೆಂಪು ರೇಷ್ಮೆಯಿಂದ ಮುಚ್ಚುವ ಆಚರಣೆಯನ್ನು ತ್ಯಾಗದ ಸಂಕೇತವಾಗಿ ನಡೆಸಲಾಗುತ್ತದೆ. ಇದನ್ನು ದುರದೃಷ್ಟಗಳನ್ನ ದೂರ ಮಾಡಲು ನೈವೇದ್ಯವಾಗಿಯೂ ಮಾಡಲಾಗುತ್ತದೆ. ಅರಿಶಿನ ಮತ್ತು ಮೆಣಸನ್ನ ಅರ್ಪಿಸುವುದು ಸಾಂಕ್ರಾಮಿಕ ರೋಗಗಳು ಮತ್ತು ದುರದೃಷ್ಟಗಳನ್ನ ದೂರ ಮಾಡಲು ಮತ್ತೊಂದು ನೈವೇದ್ಯವಾಗಿದೆ. ಅದ್ಯಾಕೋ ಇನ್ನೊಂದು ಕಥೆ ಹೇಳುವ ಪ್ರಕಾರ ಪರಶುರಾಮನು ತಪಸ್ಸು ಮಾಡಿ ಪರಾಶಕ್ತಿಯನ್ನ ಪ್ರತ್ಯಕ್ಷಗೊಳಿಸಿ ಕಾಳಿಯನ್ನು ಮಹಾಮೇರು ಚಕ್ರದಲ್ಲಿ ಪ್ರತಿಷ್ಠಾಪಿಸಿದನೆಂದು ಮತ್ತೊಂದು ಕತೆ ಹೇಳುತ್ತೆ. ನಂತರ ಶಂಕರಾಚಾರ್ಯರು ದೇವಿಯನ್ನು ಪ್ರಸ್ತುತ ದೇವಾಲಯಕ್ಕೆ ಸ್ಥಳಾಂತರಿಸಿ ಶ್ರೀಚಕ್ರದಲ್ಲಿ ಪ್ರತಿಷ್ಠಾಪಿಸಿದರು ಅಂತ ನಂಬಲಾಗಿದೆ. ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅನೇಕ ದಂತಕಥೆಗಳನ್ನ ಕಾಣಬಹುದು. ಆದ್ರೆ ಇದನ್ನ ಆಳಿದ ಚೇರನ್ ಸೆಂಗುಟ್ಟವಾನ್ ಈ ದೇವಾಲಯವನ್ನ ಕಟ್ಟಿಸಿದನು ಅಂತ ನಂಬಲಾಗಿದೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ನಿರ್ಮಾಣ ಮತ್ತು ಇಲ್ಲಿರುವಂತಹ ಕೆಲವೊಂದು ದೇವತೆಗಳ ಬಗ್ಗೆ ತಿಳಿಯೋಣ. ದೇವಾಲಯದ ಸಂಕೀರ್ಣದ ಒಟ್ಟು ವಿಸ್ತೀರ್ಣ ಹತ್ತು ಎಕರೆಗಳು. ಈ ದೇವಾಲಯವು ಒಂದು ಚದರ ಆವರಣದಲ್ಲಿದೆ. ಈ ದೇವಾಲಯದ ವಿಶೇಷ ಲಕ್ಷಣವೆಂದರೆ ಧ್ವಜ ಸ್ಥಾಪನೆ ಇಲ್ಲಿ ಇರೋದಿಲ್ಲ. ಈ ದೇವಾಲಯದ ಮುಂದೆ ಅನೇಕ ಅರಯಲಗಳು ಮತ್ತು ಪೆರವಗಳಿವೆ. ದೇವಾಲಯದ ವಾಸ್ತುಶಿಲ್ಪ ಶೈಲಿಯನ್ನ ಪರಿಶೀಲಿಸಿದಾಗ ಶಿವ ದೇವಾಲಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ ಅಂತ ಕಂಡುಬರುತ್ತೆ. ಮಂಟಪದ ನಿರ್ಮಾಣವು ಶಿವನ ಸ್ಥಾಪನೆಗೆ ಸಂಬಂಧಿಸಿದೆ. ತಿಡಪ್ಪಲ್ಲಿ ದೊಡ್ಡ ಬಾಲಿಕಟ್ಟು, ನಾಲ್ಕು ಕೊಳ್ಳಿ ಮಂಟಪ, ಆನೆ ಮಂಟಪ, ಬಲಿಕಲ್ಪೂರ, ಗಣಪತಿ ಪ್ರತಿಷ್ಠೆ ಮತ್ತು ಏಳು ಮಾತೃಕಳ್ಳುಗಳು ಎಲ್ಲವೂ ಶಿವ ದೇವಾಲಯದ ವಾಸ್ತುಶಿಲ್ಪ ತತ್ವಗಳ ಪ್ರಕಾರಗಳೇ ಆಗಿವೆ. ದೇವತೆಗಳು. ದೇವಾಲಯದ ಮುಖ್ಯ ದೇವತೆ ಆದಿಪರಾಶಕ್ತಿ ಶ್ರೀ ಭದ್ರಕಾಳಿ ದೇವತೆಯು ಉತ್ತರಕ್ಕೆ ಮುಖ ಮಾಡಿದ್ದಾಳೆ. ದಾರಿಕನ ಹತ್ಯೆಯ ನಂತರ ಪ್ರದರ್ಶಿಸಲಾದ ಶುಭ ರೂಪದಲ್ಲಿ ದೈವಿಕ ರೂಪ ಇದು ಎಂದು ನಂಬಲಾಗಿದೆ. ದೇವಿಯನ್ನ ಕಪ್ಪು ಬಣ್ಣದಲ್ಲಿ ಕಾಣಬಹುದು. ದೇವತೆಯು ಸುಮಾರು ಆರು ಅಡಿ ಎತ್ತರವಾಗಿದ್ದು ಪೀಠವನ್ನ ಒಳಗೊಂಡಿದೆ. ಅವಳು ತನ್ನ ಬಲಗಾಲನ್ನ ಮಡಚಿ ಎಡಗಾಲನ್ನ ನೇತು ಹಾಕಿಕೊಂಡು ಕುಳಿತಿದ್ದಾಳೆ. ಅವಳ ತಲೆಯ ಮೇಲೆ ಕಿರೀಟವಿದೆ. ದೇವತೆಯ ಮುಂದೆ ಯಜ್ಞದ ಕಲ್ಲು, ಚಿನ್ನದ ಗೋಲ ಮತ್ತು ಅಷ್ಟಬಂಧದೊಂದಿಗೆ ಪೀಠದ ಮೇಲೆ ಸಿದ್ಧವಾಗಿರುವ ಪ್ರಭಾಮಂಡಲವಿದೆ. ದೇವಿಯ ಎಂಟು ಕೈಗಳು ಗೋಚರಿಸುತ್ತಿದ್ದರೂ ಅವಳ ಕೈಗಳಲ್ಲಿರುವ ಆಯುಧಗಳು ಸ್ಪಷ್ಟವಾಗಿ ಗೋಚರಿಸುವುದಿಲ್ಲ. ಶಿವದೇವರು ಪರಮಾತ್ಮ ಶಿವನ ಮುಖ ಪೂರ್ವ ದಿಕ್ಕಿನ ಕಡೆಗೆ ಇದೆ. ಶಿವ ದೇವಾಲಯದ ನೆಲವು ಕಪ್ಪು ಕಲ್ಲಿನಿಂದ ಮಾಡಲ್ಪಟ್ಟಿದೆ ಮತ್ತು ಗೋಡೆಗಳು ಕೆತ್ತಿದ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಇಲ್ಲಿ ನಂದಿ ವಿಗ್ರಹ ಇರುವುದಿಲ್ಲ. ಶಿವ ದೇವಾಲಯದ ಪೂರ್ವ ಭಾಗದಲ್ಲಿರುವ ಬಲಿ ಕಲ್ಲು ಸಾಕಷ್ಟು ದೊಡ್ಡದಾಗಿದೆ. ಶಿವನಿಗೆ ಯಾವುದೇ ವಿಶೇಷ ಉತ್ಸವಗಳು ಅಥವಾ ಧ್ವಜಗಳಿಲ್ಲ.
ದೇವಾಲಯದ ಪಾಲಕ ಅವನನ್ನ ಕೊಡಂಗಲ್ಲೂರು ದೇವಾಲಯದ ರಕ್ಷಕ ಎಂದು ಪರಿಗಣಿಸಲಾಗುತ್ತೆ. ಉತ್ತರ ನವರಂಗದಲ್ಲಿ ಪೂರ್ವಕ್ಕೆ ಮುಖ ಮಾಡಿರುವ ದೇವಾಲಯದ ರಕ್ಷಕನ ವಿಗ್ರಹವು ದೇವಾಲಯದ ರಕ್ಷಕನ ಪ್ರತಿಮೆಯಾಗಿದೆ. ಅವನು ಶಿವನ ಆತ್ಮದಿಂದ ತುಂಬಿದ ದೇವತೆ. ದೇವಾಲಯದ ರಕ್ಷಕನು ಹನ್ನೆರಡು ಅಡಿ ಎತ್ತರದ ವಿಗ್ರಹವನ್ನ ಹೊಂದಿದ್ದಾನೆ. ಇದು ಕೇರಳದ ಅತ್ಯಂತ ಎತ್ತರದ ವಿಗ್ರಹವಾಗಿದೆ. ದೇವಾಲಯದ ರಕ್ಷಕನು ಮಲಬಾರ್ ಅರಮನೆಗಳಿಂದ ಈ ದೇವಾಲಯಕ್ಕೆ ಬಂದಿದ್ದಾನೆ ಎನ್ನುವ ದಂತಕಥೆ ಇದೆ. ಇದು ತಮಿಳುನಾಡಿನ ಚತ್ತುಕಂ ಪೂತಂ ಎಂದು ನಂಬಲಾಗಿದೆ. ವಿಶೇಷ ನೈವೇದ್ಯವೆಂದರೆ ಪುಳಿಚಾಮೃತಂ, ಅಂದ್ರೆ ಸಕ್ಕರೆ ಪಾನಕಕ್ಕೆ ಮೊಸರು ಸೇರಿಸಿ ಮಾಡುವ ನೈವೇದ್ಯ. ಇನ್ನು ಮೊಣಕಾಲು ಸಮಸ್ಯೆ ಇರುವವರು ತೆಂಗಿನಕಾಯಿಯನ್ನ ದೇವಾಲಯದ ರಕ್ಷಕನ ನವರಂಗದ ಮುಂದೆ ಕಲ್ಲಿನ ಮೇಲೆ ಒಡೆಯುತ್ತಾರೆ. ಇನ್ನು ದೇವಿಯ ದೇವಸ್ಥಾನದ ತುಲಾಭಾರವನ್ನ ದೇವಾಲಯದ ಪಾಲಕನ ದೇವಸ್ಥಾನದ ಮುಂದೆ ನಡೆಸಲಾಗುತ್ತೆ. ಇಲ್ಲಿನ ವಿಶೇಷ ನೈವೇದ್ಯವೆಂದರೆ ಚಮಯಂ. ಸಂಜೆ ದೇವಾಲಯದ ಪಾಲಕನ ದೇವಸ್ಥಾನವನ್ನು ಕುಲವಜ, ಕುರತ್ತೋಲ ಮತ್ತು ಕರಿಕಿನ್ ಕುಲದಿಂದ ಅಲಂಕರಿಸಲಾಗುತ್ತದೆ. ಇನ್ನು ಭಾರತದ ಶಕ್ತಿಪೀಠ ದೇವಾಲಯಗಳಲ್ಲಿ ಕಾಲಭೈರವನನ್ನ ರಕ್ಷಕ ದೇವತೆಯಾಗಿ ಸ್ಥಾಪಿಸಲಾಗಿದೆ ಎಂದು ಉಲ್ಲೇಖವಿದೆ. ಹಾಗಾಗಿ ಇದು ಕಾಲಭೈರವ ಎಂದು ನಂಬಲಾಗಿದೆ. ರಹಸ್ಯ ಕೋಣೆ. ಗರ್ಭಗುಡಿಯ ಒಳಗೆ ಪಶ್ಚಿಮಕ್ಕೆ ಎದುರಾಗಿರುವ ರಹಸ್ಯ ಕೋಣೆಯ ಪ್ರವೇಶ ದ್ವಾರವು ಯಾವಾಗಲೂ ಕೆಂಪು ರೇಷ್ಮೆಯಿಂದ ಮುಚ್ಚಲ್ಪಟ್ಟಿರುತ್ತದೆ. ಪಶ್ಚಿಮಕ್ಕೆ ಎದುರಾಗಿ ಅಷ್ಟಭುಜಾಕೃತಿಯ ಗಂಟು ಹಾಕಿ ಚಿನ್ನದ ಗೋಲದಿಂದ ಆವೃತವಾದ ರುಧಿರ ಮಹಾಕಾಳಿಯು ವಿಗ್ರಹವನ್ನ ಐದು ಶ್ರೀಚಕ್ರಗಳೊಂದಿಗೆ ಸ್ಥಾಪಿಸಲಾಗಿದೆ. ಅವಳು ಅತ್ಯಂತ ಶಕ್ತಿಶಾಲಿ ರುಧಿರ ಮಹಾಕಾಳಿ ಆಗಿರುವುದರಿಂದ ಅವಳನ್ನ ನೇರವಾಗಿ ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಈ ವಿಗ್ರಹವನ್ನ ಕಪ್ಪು ಬಟ್ಟೆಯಿಂದ ಮುಚ್ಚಲಾಗಿದೆ. ಬದಲಿಗೆ ಉತ್ತರಕ್ಕೆ ಎದುರಾಗಿರುವ ಭದ್ರಕಾಳಿಯ ಮತ್ತೊಂದು ವಿಗ್ರಹವನ್ನ ಭಕ್ತರು ನೋಡಲು ಸ್ಥಾಪಿಸಲಾಗಿದೆ ಮತ್ತು ಅದರ ಮುಂದೆ ತ್ರಿಪುರ ಸುಂದರಿ ಸಣ್ಣ ಚಿತ್ರ ಮತ್ತು ತ್ರಿಪುರ ಸುಂದರಿಯ ವಿಗ್ರಹವನ್ನ ಸ್ಥಾಪಿಸಲಾಗಿದೆ. ಇನ್ನು ಈ ರಹಸ್ಯ ಕೋಣೆಯನ್ನ ಯಾವಾಗ ತೆರೆಯಲಾಗುತ್ತೆ ಅಂತ ಹೇಳಿದ್ರೆ, ಸರ್ವೋಚ್ಚ ಮುಖ್ಯಸ್ಥ ಅಂದ್ರೆ ದೇವಾಲಯದ ಸರ್ವೋಚ್ಚ ಮುಖ್ಯಸ್ಥ ವೆಳಿಯ ತಂಬುರಾರ್ ಅಥವಾ ಅಮತಂಬುರಟ್ಟಿ ದೇವಾಲಯಕ್ಕೆ ಭೇಟಿ ನೀಡಲು ಬಂದಾಗ ಅಥವಾ ಕೊಡುಂಗುಲ್ಲರಮ್ಮ ಕೋವಿಲಂಕನ ಮಗುವನ್ನ ತಿಂಗಳ ಮೊದಲ ದಿನದಂದು ರುಧಿರ ಮಹಾಕಾಳಿ ಮುಂದೆ ಮಲಗಿಸಲು ಕರೆತಂದಾಗ ಮಾತ್ರ ಈ ದೇವಾಲಯದ ಪಶ್ಚಿಮ ದ್ವಾರವನ್ನ ತೆರೆಯಲಾಗುತ್ತೆ. ಸಿಡುಬು ದೇವತೆ. ಪಶ್ಚಿಮ ನವರಂಗದಲ್ಲಿರುವ ದೇವತೆ ವಸೂರಿಮಲೆ. ದಂತಕಥೆಯ ಪ್ರಕಾರ ಇದು ದಾರಿಕನ ಪತ್ನಿ ಮನೋದರಿ. ಆಕೆ ದೇವಿಯ ಭಕ್ತೆಯಾದಳು. ದರ್ಶನ ಉತ್ತರದ ಕಡೆಗೆ ಇದೆ. ಇದಕ್ಕೆ ಚಾವಣಿ ಇಲ್ಲ. ವಿಗ್ರಹವು ಸುಮಾರು ನಾಲ್ಕು ಅಡಿ ಎತ್ತರವಿದೆ. ಮುಖ್ಯ ಆಚರಣೆ ಅರಿಶಿನ ಪುಡಿಯನ್ನ ಅಲ್ಲಾಡಿಸುವುದು. ಈಕೆ ಸಿಡುಬು ದೇವತೆ ಆಗಿದ್ದಾಳೆ. ಕುರುಂಬಕ್ಕಾವು. ಶ್ರೀ ಕುರುಂಬಕ್ಕಾವು ಶ್ರೀ ಕುರುಂಬ ಭಗವತಿ ದೇವಸ್ಥಾನದಿಂದ ದಕ್ಷಿಣಕ್ಕೆ ಸುಮಾರು ಮುನ್ನೂರು ಮೀಟರ್ ದೂರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹದಿನೇಳರ ಉದ್ದಕ್ಕೂ ಪಶ್ಚಿಮಕ್ಕೆ ಮುಖ ಮಾಡಿದೆ. ಚೇರನ್ ಚೆಂಗುಟ್ಟವಾನ್ ಮೊದಲು ಕಣ್ಣಕಿಯನ್ನ ಇಲ್ಲಿ ಸ್ಥಾಪಿಸಿದರು ಎಂದು ಇತಿಹಾಸ ಹೇಳುತ್ತದೆ. ಇದು ಕೊಡಂಗಲ್ಲೂರು ದೇವಸ್ಥಾನದ ಮೂಲ ಕೇಂದ್ರವಾಗಿದೆ. ಭಗವತಿಯನ್ನ ಇಲ್ಲಿಂದ ಸ್ಥಳಾಂತರಿಸಿ ಪ್ರಸ್ತುತ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗುತ್ತೆ..